ಎಲ್ಲರಿಗೂ ನಮಸ್ಕಾರ ಹಾಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಕನ್ನಡ ಕಾವ್ಯಕ್ಷೇತ್ರದಲ್ಲಿ ಶ್ರೀರಾಮ ಹಾಗೂ ರಾಮನವಮಿಯ ಬಗ್ಗೆ ಪದ್ಯಗಳಿದ್ದರೂ ಎರಡು ಕವಿತೆಗಳು ಶ್ರೀರಾಮನನ್ನು ವಿಶಿಷ್ಟ ರೀತಿಯಲ್ಲಿ ಕಾಣಲು ಪ್ರೇರೇಪಿಸುತ್ತದೆ. ಮೊದಲನೆಯದು ಅಡಿಗರ ಶ್ರೀರಾಮನವಮಿಯ ದಿವಸ. ಎರಡನೆಯದು ಡಾಕ್ಟರ್ ಎಚ್ ಎಸ್ ವೆಂಕಟೇಶಮೂರ್ತಿಯವರ ಶ್ರೀಸಂಸಾರಿ. ಅಡಿಗರ ಪ್ರಖ್ಯಾತ ಕವಿತೆಯನ್ನು you are ಅನಂತಮೂರ್ತಿಯವರು ಬಹಳ ಸೊಗಸಾಗಿ ಓದಿ ವಿವರಿಸಿದ್ದಾರೆ. ಅದರ ಲಿಂಕ್ ನಾನು ಇಲ್ಲಿ ಕೆಳಗಡೆ ಕೊಟ್ಟಿರುತ್ತೇನೆ. ಎಚ್ಚಸ್ವಿ ಅವರ ಶ್ರೀ ಸಂಸಾರಿಯನ್ನು ನಾನು ನಿಮ್ಮ ಮುಂದೆ ಈ ದಿನ ಪ್ರಸ್ತುತಪಡಿಸುತ್ತಿದ್ದೇನೆ. ಶ್ರೀ ಕೆ ವಿ ತಿರುಮಲೇಶ್ ಅವರು ಹೇಳುವ ಹಾಗೆ ಶ್ರೀರಾಮನ ಕೌಟುಂಬಿಕತೆಗೆ ಕವಿ ಹೇಗೆ ಜನಸಾಮಾನ್ಯ ರೂಪಕಗಳನ್ನು ಕಟ್ಟುತ್ತಾ ಶ್ರೀರಾಮನ ಅಸಾಮಾನ್ಯ ವ್ಯಕ್ತಿತ್ವವನ್ನು ಕೌಟುಂಬಿಕ ಚೌಕಟ್ಟಿನಲ್ಲಿ ಕಟ್ಟಿ ಗ್ರೂಪ್ ಫೋಟೋ ಹಿಡಿಯುವ ಫೋಟೋಗ್ರಾಫರ್ನ ರೂಪಕದಿಂದ ಕವಿ ಸೆರೆ ಹಿಡಿಯುತ್ತಾರೆ. ಕೊನೆಯ ನಾಲ್ಕು ಸಾಲುಗಳು ಅಚ್ಚರಿಗೊಳಿಸುವ ಕ್ಲೈಮ್ಯಾಕ್ಸ್ ರೀತಿ ಇದೆ. ಈಗ ನಿಮಗಾಗಿ ಡಾಕ್ಟರ್ ಎಚ್ ಎಸ್ ವೆಂಕಟೇಶಮೂರ್ತಿಯವರ ಶ್ರೀ ಸಂಸಾರಿ. ಶ್ರೀರಾಮನು ತಾನೊಬ್ಬನೇ ಎಲ್ಲೂ ಪೂಜೆಗೊಳ್ಳುವುದು ಕಂಡಿಲ್ಲ. ಹೋಗಿ ನೋಡಿ, ನೀವು ಯಾವುದೇ ಊರಿನ ಯಾವುದೇ ರಾಮನ ಗುಡಿಗೆ, ಯಾವುದೇ ಮನೆಯ ಗೋಡೆಯ ಮೇಲಿನ ಪಟವನ್ನಾದರೂ ನೋಡಿ, ರಾಮನೊಬ್ಬನೇ ಎಂದೂ ಎಲ್ಲೂ ಬಾರನು ಪೂಜೆಯ ಮಣೆಗೆ. ಎಡಕ್ಕೆ ಸೀತಾ, ಬಲಕ್ಕೆ ಲಕ್ಷ್ಮಣ, ಕಾಲ ಕೆಳಗೆ ಹನುಮಂತ. ಕೆಲವು ಪಟದಲ್ಲಿ ತಮ್ಮ ಶತ್ರುಘ್ನ ಚಾಮರ ಹಾಕುವ ಭಂಗಿ, ಹಿಂದೆ ಕೊಡೆ ಹಿಡಿದ ಭರತ, ವಿಭೀಷಣ ಜಾಂಬವ, ದೊರೆ ಸುಗ್ರೀವ. ಕೆಲವು ಪಟಗಳಲ್ಲಿ ಮಾಂಡವಿ ಊರ್ಮಿಳೆ ನಗುತ್ತಿರುವ ಶ್ರುತಕೀರ್ತಿ. ಉಳಿದ ದೇವರಂತೆಂದಿಗೂ ರಾಮ ಒಬ್ಬನೇ ಪೂಜೆಯ ಕೊಳ್ಳನು. ರಾಮ ಪೂಜೆ ಬರೀ ರಾಮನ ಪೂಜೆಯೇ, ಅದೊಂದು ಕುಟುಂಬ ಪೂಜೆ. ಎಷ್ಟು ವಿಶಾಲ, ಎಷ್ಟು ವಿಸ್ತೃತ ಶ್ರೀರಾಮನ ಈ ಸಂಸಾರ.
ಇದು ತಾನಾಯಿತು ತನ್ನ ತಣ್ಗೊಂಬೆ ತಾನಾಯಿತು ಚೌಕಟ್ಟಲ್ಲ. ರಾಮ ಸಂಸಾರ ಒಟ್ಟು ಸಂಸಾರ, ರಾಮ ಸಂಸಾರ ಒಟ್ಟು ಸಂಸಾರ. ತಮ್ಮಂದಿರು, ನಾದಿನಿ, ತಾಯಿ, ಆಳು ಕಾಳಿಗೂ ಮನ್ನಣೆಯುಂಟು, ಜೊತೆಗೆ ಗೆಳೆಯರಿಗೂ ಕೂಡ. ಅಯೋಧ್ಯೆಯಲ್ಲೇ ಲಂಕೆ, ಕಿಷ್ಕಿಂದ, ಗುಡ್ಡಗಾಡು ಸೇರಿರಲು ಆರ್ಯ ದ್ರಾವಿಡ ಆದಿವಾಸಿಗೂ ರಾಮಪೂಜೆಯಲ್ಲಿ ಪಾಲು. ಸಂಸಾರದ ಈ ಸಾರ ವ್ಯವಸ್ಥೆ ಪೂಜೆಗೊಳ್ಳುವುದೀ ನೆಲದಲ್ಲಿ. ನಿತ್ಯಾರಾಧನೆ ನಿತ್ಯ ನೈವೇದ್ಯ ರಾಮನ ಪೂಜೆಯ ನೆವದಲ್ಲಿ. ವರ್ಗ ವರ್ಣ ವೈಷಮ್ಯ ಲೆಕ್ಕಿಸದೆ ಪೂಜೆಗೊಳ್ಳುತ್ತಿದೆ ಸಂಸಾರ. ಸ್ವರ್ಗವೆನ್ನುವುದು ಇನ್ನೆಲ್ಲಿರುವುದು? ಇಲ್ಲೇ ಕಾಲಡಿ ನೆಲದಲ್ಲೇ. ಈ ಕೌಟುಂಬಿಕ ಗೋಷ್ಠಿ ಪಟದಲ್ಲಿ ಸ್ನೇಹ ಮೋಹ ತಿಕ್ಕಾಟಗಳು, ತಮ್ಮ ತಮ್ಮ ಗಂಡಂದಿರ ಪಕ್ಕ ನಗೆ ಬೀರುವ ಹೆಣ್ಣುಗಳು. ಹೆಗಲಿಗೆ ಹೆಗಲನ್ನು ತಾಗಿಸಿ ನಿಂತಿದ್ದಾನೆ ಜಾಂಬವನು ಭರತನಿಗೆ. ಚಿತ್ರಪಟದ ಅಂದಾಜೇ ಇಲ್ಲ ತಿರುವುಮೂತಿ ಹನುಮಂತನಿಗೆ. ಕರಿಯ ಮುಸುಕಲ್ಲಿ ಬಿಂಬಗ್ರಾಹಿ ಮಂದ್ರದಲ್ಲಿ ಗೊಣಗಿದ ಹೀಗೆ. ಕರಿಯ ಮುಸುಕಲ್ಲಿ ಬಿಂಬಗ್ರಾಹಿ ಮಂದ್ರದಲ್ಲಿ ಗೊಣಗಿದ ಹೀಗೆ. ಹೆಗಲ ಬಿಲ್ಲ ಕೆಳಗಿಳಿಸಿರಿ ಸ್ವಾಮಿ, ಹೆಗಲ ಬಿಲ್ಲ ಕೆಳಗಿಳಿಸಿರಿ ಸ್ವಾಮಿ, ಜಾಗ ಉಂಟು ಇನ್ನೊಬ್ಬರಿಗೆ. ಥಟ್ಟನೆ ನೆನಪಾಯಿತು ಸೇತುರಾಮನಿಗೆ ಮರಳು ಸೇವೆಯ ಅಳಿಲು ಮರಿ. ರಾಮ ಧ್ಯಾನಿಸಿದ, ರಾಮ ಧ್ಯಾನಿಸಿದ, ಮರುಕ್ಷಣದಲ್ಲಿ ಅಳಿಲಿದೆ ಆತನ ಹೆಗಲಲ್ಲಿ.